ಬೈಲಿಂಗಲ್ ಕ್ಲಾಸಸ್ ನಾವು ಸ್ಟಾರ್ಟ್ ಮಾಡೋಕ್ಕೆ ಥ್ರೂಔಟ್ ಡಿಸ್ಟ್ರಿಕ್ಟ್ ನಮಗೆ ಬೈಲಿಂಗಲ್ ಈಗ ಸ್ಟ್ರೆಂತ್ ಜಾಸ್ತಿ ಮಾಡೋಕ್ಕೆ ಈಗಾಗಲೇ 14 ಅಟಲ್ ಲ್ಯಾಬ್ಸ್ ಕೊಟ್ಟಿದ್ದಾರೆ ಸರ್. ಟೆಕ್ನಿಕಲ್ ಅಟಲ್ ಟಿಂಕರಿಂಗ್ ಲ್ಯಾಬ್ಸ್ ಈಗಾಗಲೇ ಕೊಟ್ಟಿದ್ದಾರೆ. ಮತ್ತು 10 ಸ್ಕೂಲ್ಸ್ PM Shri.
ಆ ಥರ ಪ್ಯಾಕ್ಸಲ್ಲಿ ಎಲ್ಲ ಹೋದರೆ ರೈತರಿಗೂ ಈಸಿ ಇರುತ್ತೆ, ನಿಯರೆಸ್ಟು ಇರುತ್ತೆ. ಆಮೇಲೆ ರೈತರು ಓಡಾಡೋದು, ಬೀಳೋದು, ಈ ಟೂ ವೀಲರಲ್ಲಿ ಎರಡು ಮೂಟೆ ಹಾಕೊಂಡು ಬಿದ್ದು ಕಾಲುಗಳು ಕೈಗಳು ಮುರ್ಕೊಂಡಿರೋರು ತುಂಬ ಜನ ಇದ್ದಾರೆ ರೈತರು. ಆ ಒಂದು ಸಮಸ್ಯೆಗಳು ಸ್ವಲ್ಪ ಬಗೆಹರ್ತವೆ. ಈ ಪ್ಯಾಕ್ಸಲ್ಲಿ ಕೊಡುವಂಥದ್ದು ನಾವು ಮಾಡ್ತೀವಿ. ನೀವೇನು
ತಾವು ಹೇಳಿದ್ರೆ ಡಿಸೆಂಟ್ರಲೈಸ್, ಲಾಸ್ಟ್ ಟೈಮ್ ತಾವು ಕೊಟ್ಟ ಡೈರೆಕ್ಷನ್ ಪ್ರಕಾರ ಡಿಸೆಂಟ್ರಲೈಸ್ ಮಾಡಿದ್ದೀವಿ ಸರ್. ಆಮೇಲೆ ಒಂದೇನ ಸರ್, ಓನ್ಲಿ ವಯಬಲ್ ಪ್ಯಾಕ್ಸ್ಗಳನ್ನ ನಾವು ತಗೊಂಡಿದ್ದೀವಿ ಸರ್. ಯಾಕೆಂದ್ರೆ ತಮಗೆ ಗೊತ್ತಿರೋಂಗೆ ಪ್ಯಾಕ್ಸ್ಗಳಿಗೆ ವೇರ್ ಹೌಸ್ ಫೆಸಿಲಿಟಿ ಇರುವುದಿಲ್ಲ, ಮತ್ತೆ ಫೈನಾನ್ಷಿಯಲ್ ವಯಬಿಲಿಟಿ ಇಲ್ಲದೆ ಇರೋದ್ರಿಂದ.
ಡಾಕ್ಟರ್ ಕಡಿಮೆ ಇದ್ದೀನಿ ಅಂತ ಹೇಳಿದ್ರಿ. ಡಾಕ್ಟರ್ ಕಡಿಮೆ ಇತ್ತು.
ಮುಖಾಂತರ ಹೋಗುತ್ತೆ.
ಯಾವ್ಯಾವ ತಾಲೂಕಲ್ಲಿ ಸ್ಕೂಲ್ಸು ಸಮಸ್ಯೆ ಇದೆ, additional class rooms, class teachers ಕೊರತೆ ಇದ್ದರೆ ಅವು MLA ಹತ್ರ ನೀವು ಕೂತ್ಕೊಂಡು ಡಿಸ್ಕಸ್ ಮಾಡಿ ಹೇಳ್ಬೇಕು ರೀ.
ಹಾಂ ಸರ್. ಹ್ಞೂ ಹ್ಞೂ ಸರ್.
ನಿಮ್ಮನ್ನು ನೀವೇ ಇದ್ದರೆ ರಿಸಲ್ಟು ಬರೋಲ್ಲ, ಕ್ಲಾಸ್ ರೂಮ್ ಆಗೋಲ್ಲ, ಶಾಲೆನೂ ನಡೆಯಲ್ಲ. ಅದು ನೀವು ಮಾಡ್ಬೇಕು. ನೀವು ನೀವು ಯಾರಿಗೂ ಭೇಟಿ ಮಾಡಿಲ್ಲ ಅಂದ್ರೆ ಹೆಂಗೆ ಗೊತ್ತಾಯ್ತದೆ ನಮಗೆ?
ಓಕೆ,
ಮಾಡಿ ಅದು.
ಭೇಟಿ ಮಾಡಿದ್ವಿ ಸರ್.
ನೆಕ್ಸ್ಟ್ ಇನ್ನೇನಿದೆ?
ಹಾಂ sir. Sir, magnet, okay sir, magnet schools ಅಂತ ಈಗ ಸರ್ಕಾರದಿಂದ ಮಾಡ್ತಾವ್ರೆ ಸರ್ ಒಂದು.
ಅದು ಎಷ್ಟಿದೆಯಾ ನಿಮ್ಮ ಹತ್ರ ಕೌಂಟ್ ಇದೆಯಾ?
ಹಾಂ sir. Sir, for the past 5 years nearly 135 schools are close ಮಾಡಿದ್ವಿ ಸರ್.
ಕ್ಲೋಸ್ ಮಾಡಿದ್ದೀವಿ.
ಹಾಂ ಸರ್.
ಒಂದು ವರ್ಷದಿಂದ ಈ ಕಡೆ ತಗೊಳ್ಳಿ. ನಾನು ನೋಡ್ತಾ, ನನ್ನ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀನಿ, ಒಂದು ಮಕ್ಕಳು, ಎರಡು ಮಕ್ಕಳು, ನಾಲ್ಕು ಮಕ್ಕಳು ಇಟ್ಕೊಂಡು ಸ್ಕೂಲ್ ನಡೆಸೋದು. ಆಮೇಲೆ ಅಲ್ಲಿ ನಾನು ಮಾತಾಡೋದು ಇಸ್ಕೊಳಕ್ಕೆ ಏನ್ ಕಾರ್ಯಕ್ರಮ, ಎಷ್ಟೆಲ್ಲ ಕಾರ್ಯಕ್ರಮ ಕೊಡ್ತದೆ ಸರ್ಕಾರ, ಏನಾದ್ರು ಕೊಡ್ತಾರೆ ಮಕ್ಕಳಿಗೆ?
ಹೌದು.
ಆದ್ರೂ ಸಹಿತ ಯಾಕೆ ಪರಿಸ್ಥಿತಿ ತರ್ತಾ ಇದೀರಿ ನೀವು? ಅದು ಸರಿ ಮಾಡಿ ಮೊದಲು, ರಿಸಲ್ಟ್ ಬರ್ತದೆ.
ಮೇಂಟೈನ್ ಮಾಡ್ಬೋದು ನಾಲ್ಕು ಜನನ ಪಾಪ ಇಬ್ಬರಿ ಆಗ್ತದೆ. ಇದಕ್ಕೇನಾದರೂ ಒಂದು ಒಂದು ನಿರ್ಗತಿಕ ನಡೀರಿ. ಈ ಥರ ಕ್ಯಾಲ್ಕುಲೇಷನ್ ಹಾಕೊಂಡು ಹೋದ್ರೆ ಹೆಂಗಾಗ್ತದೆ DC ಅವರೇ?
ಸರ್, ಈ ಬೀದಿ ನಾಯಿಗಳಿದೆಯಲ್ಲ sir, sir, ಇದು ನಾಯಿಗಳ ಅವಳು ಕಡಿಮೆ ಮಾಡ್ಬೇಕಾದ್ರೆ ಬೀದಿ ನಾಯಿಗಳಿದೆಯಲ್ಲ, ಬೀದಿ ನಾಯಿಗಳು ಕಂಟ್ರೋಲ್ ಮಾಡ್ಕೊಂಡ್ರೆ, ಮತ್ತು ಸಾಕು ನಾಯಿಗಳಿದೆ ಬೇರೆ,
85 lakhs per year or something like that. How can you predict?
ಅದು ಬೇರೆ
ಆ ಸಾಕು ನಾಯಿಗಳು ಯಾರು ಸಾಕ್ತಾರೋ ಅವ್ರಿಗೂ ಕೂಡ ನಾವು ಇದು ಮಾಡ್ಬೇಕಾಗ್ತದೆ, ಮರಿಗಳನ್ನ ಮಾಡಿಸ್ಬೇಕಾಗ್ತದೆ.
ABC ಮಾಡಬೇಕು, ಸಂತಾನಹರಣ ಮಾಡಬೇಕು.
ಅವಾಗಲೇ ನಾವು ಕಂಟ್ರೋಲ್ ಬರ್ತದೆ, ಇಲ್ಲಾಂದ್ರೆ ಆಗಲ್ಲ.
ನೋಡಿ, ಇದ್ರ ಬಗ್ಗೆ ಸೀರಿಯಸ್ ಆಗಿ ಮಾಡ್ಬೇಕು.
ನಾನು ಬರೀತಾ ಇದ್ದೀನಿ ಸರ್, ನಮ್ಮ ಮೀಟಿಂಗ್ನಲ್ಲಿ ರೆಸೊಲ್ಯೂಷನ್ ಮಾಡಿದ್ದೀವಿ ಸರ್, ಸರ್ಕಾರದ ಗಮನಕ್ಕೆ ತರ್ತೀವಿ ಸರ್.
85 ಲಕ್ಷ ಇಲ್ಲ
ಅನುದಾನ ಬೇಕು. ಹಾಂ, that's what ABC is the only source.
Yes madam, ಅದೇ ABC ಮಾಡಿ ನಾವು ಪಾಪ್ಯುಲೇಷನ್ ರೆಡ್ಯೂಸ್ ಮಾಡಬೇಕಾಗುತ್ತೆ.
ನೀವು ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡ್ಕೊಳ್ರಿ, DC ಅವ್ರ ಜೊತೆ.
Sure sir.
ನಮ್ಮ ಇವರು ಆಫೀಸರ್ ಆಲ್ರೆಡಿ ಮಾತಾಡಿದ್ರು.
ಆಮೇಲೆ communicable diseases, non communicable diseases, ಅದು ED hospital 30 bed, almost 280 bedded hospital.
Epidemic 30, 280 bedded.
It is equal to doctors ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಏನು
ಪ್ಲೀಸ್ ಕ್ಲಾರಿಫೈ, ನಮ್ಮಲ್ಲಿ ಪೇಷಂಟ್ಸ್ ಎಷ್ಟಿದ್ದಾರೆ, ಔಟ್ ಪೇಷಂಟ್ಸು, ಇನ್ ಪೇಷಂಟ್ಸು, ಅಲ್ಲಿನ ಡಾಕ್ಟರ್ಸ್ ರಿಕ್ವೈರ್ಮೆಂಟ್ ಏನಿದೆ, ಏಕೆ KGFನ ಮೊದಲಿಂದಾನು ಆ ಸ್ಪೆಷಲ್ ಇಂಪಾರ್ಟೆನ್ಸ್ ಯಾಕೆ ಕೊಟ್ಟಿರೋದು ಅಲ್ಲಿ?
ಹೇಳ್ತೀನಿ.
ಡಾಕ್ಟರ್ಸು ಇಂಪ್ರೂವ್ ಆಗಬೇಕಾಗಿದೆ. ಪ್ಲೀಸ್ ಫಸ್ಟ್ ನಿಮ್ಮ ಬೆಸ್ಟ್
ಸಾಹೇಬ್ರೆ, ಹೇಳಿದ ಅರ್ಥ ಆಯ್ತಾ?
Yes sir.
ಎಷ್ಟು ಸ್ಯಾಂಕ್ಷನ್ ಪೋಸ್ಟ್ ಇದೆ ಅಲ್ಲಿ?
ರಿಸಲ್ಟ್ಸ್ ಕೊಡೋಕ್ ಮುಂಚೆ, ಬೆಸ್ಟ್ ರಿಸಲ್ಟ್ಸ್ ಕೊಡೋಕ್ ಮುಂಚೆ ಪ್ಲೀಸ್ ಅಡ್ರೆಸ್ the issue. ಏನ್ KGF ಅಲ್ಲಿ ಏನ್ ಇಶ್ಯೂ ಇದೆ ಅಡ್ರೆಸ್ ಮಾಡಿ.
Yes madam, I am coming to ಸರ್, KGF ಹಾಸ್ಪಿಟಲ್ದು ಒಂದು ಇಶ್ಯೂ ಇತ್ತು. ಅದು ತಮ್ಮ ಲೆಟರೇಟಲ್ಲೂ ಒಂದು ಮಿನಿಸ್ಟರ್ಗೂ.
ಅಲ್ಲಿ ಈಗ ಅವ್ರು ನಮ್ಗೆ ನಂಬರ್ಸ್ ಕೊಡ್ತಾರೆ ಸರ್.
ಹಿಡಿಯೋರು ಯಾರು?
ನಮ್ಮ ನಗರಸಭೆಯವರೇ ಮಾಡ್ತೀವಿ
ನಾವೇ ನಮ್ಮ ನಗರಸಭೆಯವರೇ ಸರ್.
ನೀವು ಮತ್ತೆ ಮಾಡ್ಬೇಕಲ್ಲ, ಟೆಂಡರ್ ಕರಿಬೇಕು ಅಂತಾರಲ್ಲ.
ಅಂದರೆ ಸರ್ ಅವರು ಸರ್ ಅದನ್ನು ಹೌದು, ಟೆಂಡರ್ ಕರೆದೇ ಹಿಡಿಬೇಕು ಸರ್. ಇಲ್ಲಾಂದ್ರೆ ಹಿಡಿಯೋ ಡಾಗ್ ಕ್ಯಾಚರ್ಸ್ ಬೇರೆ ಗುಂಪು ಸರ್, ಅದು ಅವರೇ ಪ್ರೊಫೆಷನಲ್ ಸರ್. ಸರ್, ಇದು ದೊಡ್ಡ ಚಾಲೆಂಜ್ ನಮ್ಮ ಮುಂದೆ ಏನು ಅಂದರೆ ಸರ್,
ಅಲ್ಲ DC ಅವರೇ, ಆಯ್ತು, ನೀವು ನಾಯಿ ಹಿಡಿಯೋರು ಟೆಂಡ್ರ್ ಯಾರು ಭಾಗವಹಿಸ್ತಾರೆ? ನನ್ನಂತ
ಭಾಗವಹಿಸ್ತಾರೆ ಸರ್.
ಭಾಗವಹಿಸ್ತಾರೆ ಸರ್.
ಇದಾರೆ.
ಸರ್, ಬೆಂಗಳೂರಲ್ಲೆಲ್ಲ
ಅದಕ್ಕೆ ಟೀಮ್ ಇದೆ ಸರ್.
1,000 2,000 ರೂಪಾಯಿ ಕೊಟ್ರೆ ಯಾರೋ ಒಬ್ಬನ್ನ ಅಲ್ಲ, ಒಬ್ಬೊಬ್ಬನ ನಾನು ಹೇಳೋದು.
ಇಲ್ಲ ಸರ್, ಹಂಗಾಗಲ್ಲ ಸರ್.
ಇಲ್ಲ, ಇದಾರೆ, ಅವರು ಇದಾರೆ.
ಯಾವಾಗ ಆಗೋದು ಅಂತ ನಾನು
ಇವ್ರು ಟೆಂಡರ್
ಸರ್,
ಹೇಳ್ತಾ ಇರೋದು,
ಬರ್ತಾರೆ,
NGOಗಳಿದ್ದಾರೆ ಸರ್ ಅಲ್ಲಿ.
ಯಾವಾಗ ಆಗ್ತದೆ ಅದು ನೋಡಿ, ಅದು
ಬರ್ತಾರೆ, ಇವ್ರು ಮಾಡ್ಬೇಕು.
ಸರ್, ಅದೊಂದು ಕ್ರಮ ಇದೆ ಸರ್, ನಾವು ಮಾಡ್ತೀವಿ ಸರ್.
ಮಾಡಿ ಅದನ್ನೆಲ್ಲ ಸುಮ್ಮನೆ ಇದನ್ನು ಹಾಕೊಂಡು ಹೋಯ್ತಾ ಇರಿ ನೀವು.
ಒಂದು ತಮ್ಮ ಗಮನಕ್ಕೆ ತರೋದು ಸರ್. Sir, Animal Welfare Board of ಇಂಡಿಯಾದಲ್ಲಿ ಸರ್ 25 ಬೀದಿ ನಾಯಿಗಳನ್ನ ನಾವು ಆಶ್ರಯ ತಾಣ ಮಾಡಬೇಕಾದ್ರೆ ಒಂದು ನಗರಸಭೆಗೆ ಸರ್ 88 ಲಕ್ಷ ರೂಪಾಯಿ ಒಂದು ವರ್ಷ ಖರ್ಚಾಗ್ತಾ ಇದೆ ಸರ್. 25 ನಾಯಿಗಳನ್ನ ಅವಕ್ಕೆ ರಿಹ್ಯಾಬಿಲಿಟೇಷನ್ ಮಾಡೋಕೆ ಸರ್. ಹಾಗಾಗಿ ನಾವು ಅದು ಸರ್ಕಾರ ಕೂಡ ಬರಿತಾ ಇದೀವಿ ಸರ್, ಅದು ತಮ್ಮ ಗಮನಕ್ಕೆ ಸರ್. ಅದು 85 ಲಕ್ಷ ಸರ್, 25 ನಾಯಿಗೆ ಸರ್.
88 ಲಕ್ಷ ಎಷ್ಟು ನಾಯಿಗೆ? ಅಂದರೆ 3 ಲಕ್ಷ ಒಂದು ನಾಯಿಗೆ.
ಹಾಂ, ಅದು.
ಬೀದಿ ನಾಯಿಗಳು ಕಚ್ಚಿದ್ರೆ ಎಷ್ಟು ಕೊಡ್ತೀರಾ ದುಡ್ಡು?
ಸರ್, ಅದು ನಮ್ಮ ಮುನ್ಸಿಪಾಲಿಟಿ ಅಥವಾ ನಮ್ಮ ಇದರಿಂದ ಗ್ರಾಮ ಪಂಚಾಯತಿಯಿಂದ 5,000 ಕೊಡ್ತಾರೆ ಸರ್ ಅದಕ್ಕೆ.
3,500 ಅಂತಿದೆ ಮತ್ತೆ.
ಅದು ಮೈನರ್ ಇಂಜುರೀಸ್ ಇದ್ದರೆ ಸರ್.
ಹಾಂ, ಎಷ್ಟಾಗ್ತೀರಾ?
ಮೇಜರ್ ಇಂಜುರೀಸ್ ಇದ್ದರೆ 5,000 ಕೊಡಬೇಕಾಗುತ್ತೆ ಸರ್. ಅದು ನಮ್ಮ ಇಲಾಖೆಯಿಂದಲ್ಲ ಸರ್, ನಮ್ಮ ಇವರು ಲೋಕಲ್ ಬಾಡೀಸಿಂದ ಕೊಡ್ತಾರೆ ಸರ್.
ರಾಬೀಸ್ ಬಂದರೆ
ರೇಬಿಸ್ ಬಂದರೆ ಅದು 5 ಲಕ್ಷ ಈಗ ಆಗಿದೆ ಸರ್ ಅದಕ್ಕೆ.
60,000.
Yes sir.
ಪರಿಹಾರ ಕೇಳ್ತಾ ಇಲ್ಲ,
ಆಯಿತು, ಕೊಡ್ತಾ
Yes madam.
ಆದ್ರೆ ನೀವು ಯಾವ ರೀತಿ ಅದನ್ನ ಅಡ್ರೆಸ್ ಮಾಡ್ತಾ ಇದ್ದೀರಾ?
ಇದ್ದೀರಾ ಅಂತ.
ಅವರು ಇಶ್ಯೂಸ್ ಬಗ್ಗೆ ಮಾತಾಡಿ ಅಂದ್ರು DC ಅವರು.
Yes madam.
ನೀವು ಡಿಪಾರ್ಟ್ಮೆಂಟಲ್ಲಿ ನಿಮ್ಮ ಪೋಸ್ಟ್ ಬಗ್ಗೆ ನೀವು ಇದು ಮಾಡ್ತಾ ಇದ್ದೀರಾ.
Yes madam.
ಇಲ್ಲಿ ನಿಮಗೆ ಚಾಲೆಂಜಸ್ ಏನು? ಒಂದ್ ಕಡೆ ನಮ್ಮ ಭಾಗದಲ್ಲಿ ವಿಶೇಷವಾಗಿ ಡೈರಿ ಫಾರ್ಮರ್ಸ್ ಜಾಸ್ತಿ ಇದ್ದಾರೆ. Dairy farmers ಇಡೀ ಜಿಲ್ಲೆಯಲ್ಲಿ ನಮ್ಮಲ್ಲಿ ಜಾಸ್ತಿ ಇದ್ದಾರೆ, ಹೌದಲ್ವಾ?
Yes madam. Yes madam. ಹೌದು ಮೇಡಮ್.
ಕೋಲಾರ ಜಿಲ್ಲೆಯಲ್ಲಿ ಅದರದ್ದು ಚಾಲೆಂಜಸ್ ಏನು?
ಹೌದು ಮೇಡಮ್.
ಅದನ್ನ ಈಗ ಕಾಲು ಬಾಯಿದು ಸಮಸ್ಯೆ ಬಂದಾಗ ಹೇಗೆ ಟ್ಯಾಕಲ್ ಮಾಡಿದ್ದೀರಾ?
ಮೇಡಮ್,
ಡಾಕ್ಟರ್ಸ್ ಕಡಿಮೆ ಇದ್ದಾರೆ, ಅವ್ರು ಕಡಿಮೆ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅದ್ರ ಜೊತೆ ಜೊತೆಯಲ್ಲಿ ನಗರ ಭಾಗದಲ್ಲಿ ಬೀದಿ ನಾಯಿಗಳದ್ದು ಎಷ್ಟು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ನಗರ ವ್ಯಾಪ್ತಿಯಲ್ಲಿರುವಂಥ ಕಮಿಷನರ್ನ ಮತ್ತೆ ಅಲ್ಲಿ ಯಾರು ಹೆಲ್ತ್ ಇನ್ಸ್ಪೆಕ್ಟರ್ಸ್ನ ಮಾಹಿತಿ ತಗೊಳ್ಳಿ, ಎಷ್ಟು ಇಶ್ಯೂಸ್ ಆಗಿದೆ ಅಂತ ಅಂದ್ಬಿಟ್ಟು.
yes madam.
ಅದು ಯೂಶಲಿ 3-4 ಮಂತ್ಸೇ ಅದು ಇಶ್ಯೂಸ್ ಕೊಡುತ್ತೆ ಯಾವಾಗಲೂ ಕೂಡ. ಮಕ್ಕಳನ್ನ ಎಷ್ಟು ಜನ ಸ್ಕೂಲ್ಗೆ ಹೋಗೋ ಮಕ್ಕಳನ್ನ, ಆಟ ಆಡೋ ಮಕ್ಕಳನ್ನ, ಅದಾದ್ಮೇಲೆ ಸರ್ವೆ ಮಾಡ್ತಾ ಇರುವಂತ ಒಂದು ಶಿಕ್ಷಕಿನೂ ಕೂಡ ಅಟ್ಟಾಡಿಸ್ಕೊಂಡು ಹಿಂಸೆ ಮಾಡಿತ್ತು ಅಂತ ಪತ್ರಿಕೆಯಲ್ಲಿ ಓದಿದ್ದು ನನಗೆ ಜ್ಞಾಪಕ ಇದೆ.
Yes madam.
ಈ ತರ ಇಶ್ಯೂಸ್ನ ಟ್ಯಾಕಲ್ ಮಾಡೋದನ್ನ ಹೇಗೆ, ಏನ್ ದಾರಿ ಹುಡುಕಿದ್ದೀರಾ?
Yes madam. ಈಗ ರಿಗಾರ್ಡಿಂಗ್ ವ್ಯಾಕ್ಸಿನೇಷನ್ ಮೇಡಮ್, ಈಗ ನಮ್ಮಲ್ಲಿ 175 ಜನ ಸಿಬ್ಬಂದಿ ಇದ್ದಾರೆ ಮೇಡಮ್. ಅದ್ರ ಜೊತೆಗೆ ನಾವು KMF ಅವ್ರನ್ನ
ಡಾಗ್ಸ್ ಏನಾದ್ರೂ ಒಂದು ಸ್ಪೆಷಲ್ ಇದರಿಂದ, ಯಾಕೆಂದ್ರೆ ಇವಾಗ ಯಾರಿಗೇ ಆಗ್ಲಿ ಅದ್ರ ಬಗ್ಗೆ ಏನೇ ಒಂದು ಸ್ಟೆಪ್ ತಗೊಳ್ಬೇಕು ಅಂದ್ರೂ ನಗರಸಭೆಯವರು 100 ಸತಿ ಯೋಚನೆ ಮಾಡ್ತಾರೆ. ಯಾಕೆ ಅಂದ್ರೆ ಒಂದು ಪ್ರಾಣಿ ದಯ ಅನ್ನೋ ಒಂದು ಸಂಘ ಇದೆ, ಅವರು ಕೋರ್ಟ್ಗೆ ಹೋಗ್ತಾರೆ ಅಥವಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ದಾಖಲೆ ಮಾಡ್ತಾರೆ.
Yes madam.
ಅದು ಬಿಟ್ಟು ನೀವು ಸ್ಟ್ರೀಟ್ ಡಾಗ್ಸ್ನ ಮಕ್ಕಳಿರುವಂತ ಜಾಗದಲ್ಲಿ, ಕಂಪ್ಲೇಂಟ್ಸ್ ಇರೋ ಜಾಗದಲ್ಲಿ ಎಲ್ಲಿಂದ ತೆಗೆದು ಎಲ್ಲಿಗೆ ನೀವು ಅವ್ರನ್ನ ದೂರ ಇಡಕ್ಕೆ ಅವಕಾಶ ಇದೆಯಾ ಅನ್ನೋದಕ್ಕೆ ಕ್ಲಾರಿಫಿಕೇಶನ್ ಕೊಡಿ.
ಮೇಡಮ್, ಈಗ ಆಲ್ರೆಡಿ ಇದು ಸಭೆನೂ ಆಗಿದೆ. ಈಗ ABC ನಮ್ಮ ಅಂದರೆ ಈಗ ಮೇಜರ್ ಏನು ಹಾಸ್ಪಿಟಲ್ ಏರಿಯಾ ಅಂತ ಇರ್ಬೋದು, ಶಾಲೆಗಳಲ್ಲಿ ಇರ್ಬೋದು, ಬಸ್ ಸ್ಟ್ಯಾಂಡಲ್ಲಿ ಇರ್ಬೋದು, ಈ ಥರ ನಾಯಿಗಳನ್ನ ನಾವು ಬೇರೆ ಕಡೆ ಶಿಫ್ಟ್ ಮಾಡಬೇಕು.
ಪಬ್ಲಿಕ್ ಫ್ಲೋಟಿಂಗ್ ಇರುವಂತ ಜಾಗ ಅಲ್ಲಿಂದ ತೆಗೆದು, ಆಮೇಲೆ ರೆಸಿಡೆನ್ಷಿಯಲಿ ಕಂಪ್ಲೇಂಟ್ ಬಂದ್ರೆ you have to address, ಅದನ್ನು ನೀವು ಅಡ್ರೆಸ್ ಮಾಡಬೇಕಾಗತ್ತೆ.
Yes madam, public ಏನು ಮಾಡ್ತಾ ಇದ್ದೀವಿ ಮೇಡಮ್. ಅದನ್ನು ನಮ್ಮ ಇವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಅರ್ಬನ್ ಡೆವಲಪ್ಮೆಂಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಅವ್ರು ಶೆಲ್ಟರ್ ಐಡೆಂಟಿಫೈ ಮಾಡಬೇಕು, ABC ಅವರೇ ಮಾಡಬೇಕು, ಅಲ್ಲೇ ಅವರು ನೋಡಬೇಕಾಗುತ್ತೆ ಮೇಡಮ್. ಅದನ್ನು ನಾವು ಕೋಆರ್ಡಿನೇಟ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆ ಏನು ಅಂತ ನಾವು ಕೋಆರ್ಡಿನೇಟ್ ಮಾಡ್ತೀವಿ.
ನೀವು DC ಅವ್ರ ಜೊತೆ ಮಾತಾಡ್ಕೊಂಡು ಇಮಿಡಿಯೇಟ್ ಆಗಿ you have to take action.
ಮೊನ್ನೆ ತಾನೇ ಮೀಟಿಂಗ್ ಆಗಿದೆ
ಇದು ಪಬ್ಲಿಕ್
ಎಲ್ಲಿ ತಗೊಂಡೋಗಿ ಬಿಡ್ತೀರಿ ನಾಯಿಗಳು?
ಮೇಡಮ್.
ದೂರ ಬಿಡಬೇಕು, ದೂರ
ಎಲ್ಲಿ ಬಿಡ್ತಾ ಇದ್ದೀರಾ? ಜಾಗ ಐಡೆಂಟಿಫೈ
ಅದು ಬಿಟ್ಟಿಲ್ಲ ಅಂತ ಇದು.
ಐಡೆಂಟಿಫೈ ಮಾಡ್ತಾ ಇದ್ದಾರೆ ಸರ್. ಅರ್ಬನ್ UD department ಅವ್ರು ಮಾಡ್ಬೇಕು ಸರ್ ಅದು.
UD ಪಶುಸಂಗೋಪನೆ ನಿಮ್ಗಲ್ಲೇನ್ರಿ ನಾಯಿ ಹಿಡಿಯುತ್ತಾನೆ?
Yes, urban development. ಇಲ್ಲ ಸರ್, ಇಲ್ಲ ಸರ್, ನಾವು ಬರಲ್ಲ ಸರ್.
ನಾ ಹಿಡಿಯಲ್ಲ ಸರ್, ಅವರು ಬರೀ ವ್ಯಾಕ್ಸಿನೇಷನ್ ಮಾಡ್ತಾರೆ ಸರ್ ಅಷ್ಟೇ.
ನಾವು ಟ್ರೀಟ್ಮೆಂಟ್ ಮಾತ್ರ ಮಾಡ್ತೀವಿ ಸರ್. ನಮ್ದು ಏನಿದ್ರೆ ಹೆಲ್ತ್ ಕವರೇಜ್ ಇರುತ್ತೆ sir. Veterinary only health coverage.
ನಮ್ಗಂತ UD ಬರ್ತಾರ.
ನೋಡಿ
Yes sir,
ನಾವು ರಸ್ತೆ ಮಾಡೋರು ಬಿಟ್ಟು ನಾಯಿ
ಇವರೇ
yes sir.
ಹಿಡಿಯೋದು ನಾವೇನಾ?
ಈಗ.